ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಘವೇಂದ್ರ, Mytree Ayurvedalaya, Maddur, Mandya. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಾದಂತಹ ಜ್ವರ, ಕೆಮ್ಮು, ನೆಗಡಿ ಇಂದ ಹಿಡಿದು ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳಾದಂತಹ ಈ ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ, ಹೃದ್ರೋಗ ಸಮಸ್ಯೆಗಳಿಗೆ ಕಾರಣವಾಗುವಂಥದ್ದು ಅಗ್ನಿಮಾಂದ್ಯ. ಅಗ್ನಿಮಾಂದ್ಯ ಅಂದ್ರೇನು, ಇದು ಯಾಕೆ ಬರುತ್ತೆ, ಇದು ಏನೆಲ್ಲ ದುಷ್ಪರಿಣಾಮಗಳನ್ನ ಉಂಟು ಮಾಡ್ತಾ ಬರುತ್ತೆ ಮತ್ತು ಇದನ್ನು ತಡೆಗಟ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಅಗ್ನಿ ಅಂತಂದರೆ ಹಸಿವಿನ ಶಕ್ತಿ, ಮಾಂದ್ಯ ಅಂತಂದರೆ ಕಮ್ಮಿ ಆಗೋದು ಅಥವಾ ಹಾಳಾಗೋದು. ಈ ಅಗ್ನಿಮಾಂದ್ಯವೇ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಬರುತ್ತೆ. ಹೇಗೆ ಅಂತಂದರೆ ನೋಡಿ, ನಮ್ಮ ಹೊಟ್ಟೆಯಲ್ಲಿ ಇರುವಂತಹ ಹಸಿವಿನ ಶಕ್ತಿ ಏನಿದೆಯಲ್ಲ ಅದಕ್ಕೆ ಜಠರಾಗ್ನಿ ಅಂತ ಕರಿತೀವಿ, ಅದೇ ಅಗ್ನಿ. ಈ ಅಗ್ನಿ ಪ್ರಜ್ವಲಿಸೋದು ಕಮ್ಮಿ ಆಯಿತು ಅಂದರೆ ಹಸಿವಿನ ಶಕ್ತಿ ಕಮ್ಮಿ ಆಗ್ತಾ ಬರುತ್ತೆ. ನಾವು ಇಲ್ಲಿ ಹಸಿವಿನ ಶಕ್ತಿ ಅನ್ನುವಂಥದ್ದನ್ನು ಅಗ್ನಿಗೆ ಹೋಲಿಸ್ಕೊಂಡು ಹೇಳ್ತಾ ಇದ್ದೀವಿ. ಅಂದರೆ ಅಗ್ನಿ ಅಂದರೆ ಬೆಂಕಿ ಹೇಗೆ ಪ್ರಜ್ವಲಿಸ್ತಾ ಇರುತ್ತೋ ಆ ರೀತಿಯಲ್ಲಿ ನಮ್ಮ ಹೊಟ್ಟೆಯ ಒಳಗಡೆ, ಜಠರ ಅಂದರೆ ಹೊಟ್ಟೆ, ಹೊಟ್ಟೆಯ ಒಳಗಡೆ ಇರುವಂಥ ಹಸಿವಿನ ಶಕ್ತಿ ಬೆಂಕಿ, ಅದಕ್ಕೆ ನಾವು ಜಠರಾಗ್ನಿ ಅಂತ ಕರಿತೀವಿ. ಹೇಗೆ ಯಾವ ರೀತಿಯಲ್ಲಿ ನಾವು ಕಟ್ಟಿಗೆಯನ್ನು ಹಾಕಿದ್ರೆ ಅಗ್ನಿಯಲ್ಲಿ, ಬೆಂಕಿಗೆ ಕಟ್ಟಿಗೆಯನ್ನು ಹಾಕಿದ್ರೆ ಅದು ಉರಿದು ಭಸ್ಮ ಮಾಡುತ್ತೋ, ಅದೇ ರೀತಿಯಲ್ಲಿ ಆಹಾರವನ್ನು ನಾವು ಹೊಟ್ಟೆಗೆ ತಗೊಳ್ತಾ ಇತ್ತು ಅಂದರೆ ಆ ಹಸಿವಿನ ಶಕ್ತಿ ಏನು ಮಾಡುತ್ತೆ, ಆಹಾರವನ್ನು ಚೆನ್ನಾಗಿ ಜೀರ್ಣ ಮಾಡುತ್ತೆ. ಜೀರ್ಣವಾದಂಥ ಆಹಾರ ನಮ್ಮ ದೇಹಕ್ಕೆ ಪೋಷಣೆಯನ್ನು ಕೊಡುತ್ತೆ. ಅಕಸ್ಮಾತ್ ಅಗ್ನಿಯೇ ಸರಿ ಇಲ್ಲ ಅಂತಂದರೆ, ಹಸಿವಿನ ಶಕ್ತಿಯೇ ಸರಿಗಿಲ್ಲ ಅಂತಂದರೆ ನಾವು ತಿಂದಂಥ ಆಹಾರ ಚೆನ್ನಾಗಿ ಜೀರ್ಣ ಆಗೋದಿಲ್ಲ. ಯಾವಾಗ ಚೆನ್ನಾಗಿ ಜೀರ್ಣ ಆಗೋದಿಲ್ವೋ ಆಹಾರದಲ್ಲಿರುವಂಥ ಪೋಷಕಾಂಶಗಳು ದೇಹಕ್ಕೆ ಲಭಿಸೋದಿಲ್ಲ, ಹಾಗಾಗಿ ಎದ್ದುಬಿಡುತ್ತೆ, ಅದು ಅಜೀರ್ಣ ಆಗ್ತಾ ಬರುತ್ತೆ. ಆ ಅಜೀರ್ಣವೇ ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಬರುತ್ತೆ. ಹಾಗಾಗಿ ನಮ್ಮ ಹಸಿವಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವರಿಗೆ ಹಸಿವು ಆಗೋದೇ ಗೊತ್ತಾಗೋದಿಲ್ಲ. ಹಸಿವೆ ಆಗತ್ತಾ ನಿಮಗೆ ಅಂತ ಕೇಳಿದ್ರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಟೈಮಿಗೆ ಸರಿಯಾಗಿ ಊಟ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಬೆಳಗ್ಗೆ 9 ಗಂಟೆಗೆ ಸುಮ್ಮನೆ ತಿಂಡಿ ತಿನ್ನೋದು, ಮಧ್ಯಾಹ್ನ 1:30 2 ಗಂಟೆಗೆ ಊಟ ಮಾಡ್ಕೊಳ್ಳೋದು, ರಾತ್ರಿ 8 ಗಂಟೆಗೆ ಊಟ ಮಾಡ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಆದರೆ ಆ ಟೈಮ್ಗೆ ಹಸಿವೆ ಇದೆಯಾ ಇಲ್ವಾ ಅನ್ನೋದನ್ನು ಗಮನಿಸ್ಕೊಳ್ಳೋದೇ ಇಲ್ಲ. ಸುಮ್ಮನೆ ಟೈಮ್ ಆಯಿತು ಅಂತ ಊಟ ಮಾಡೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಂಬ್ಕೊಂಡಿರ್ತಾರೋ ಅದು ತಪ್ಪು. ಅದೇನು ಮಾಡುತ್ತೆ, ಟೈಮ್ ಆಯಿತು ಅಂತ ಊಟ ಮಾಡ್ತಾ ಇತ್ತು ಅಂತಂದರೆ, ಹಸಿವಿನ ಶಕ್ತಿ ಇಲ್ಲದೇ ಊಟ ಮಾಡ್ತಾ ಇತ್ತು ಅಂದರೆ ಅದು ಆರೋಗ್ಯಕ್ಕೆ ತೊಂದರೆಯನ್ನು ಕೊಡ್ತಾ ಬರುತ್ತೆ. ಟೈಮ್ ಮೇಂಟೈನ್ ಮಾಡೋದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ, ಆದರೆ 2 ಪಟ್ಟರಷ್ಟು ಮುಖ್ಯ ಅಂತಲೇ ಹೇಳ್ಬೋದು. ನಮ್ಮ ಹಸಿವಿನ ಶಕ್ತಿಯ ಬಗ್ಗೆ ಗಮನವನ್ನು ಕೊಡಬೇಕು. ಹಸಿವೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನಾವು ಆಹಾರವನ್ನು ಸೇವನೆ ಮಾಡಬೇಕು. ಈ ಹಸಿವಿನ ಶಕ್ತಿ ಅನ್ನುವಂಥದ್ದು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಇರುತ್ತೆ. ಕೆಲವರಿಗೆ ಬಹಳ ಬೇಗ ಹಸಿವೆ ಆಗ್ತಾ ಬರುತ್ತೆ, ತೀಕ್ಷ್ಣಕರವಾದಂಥ ಹಸಿವೆ ಕಾಣ್ತಾ ಇರುತ್ತೆ. ಅಂದರೆ ಚೆನ್ನಾಗಿ ಊಟ ಮಾಡಿದರೂ ಸಹಿತ ಇನ್ನೂ ಒಂದಷ್ಟು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಆದರೆ ಅಷ್ಟು ಹಸಿವೆ ಅವರಿಗೆ ಕಾಣ್ತಾ ಇರುತ್ತೆ.
ಇನ್ನು ಕೆಲವರಿಗೆ ಏನಾಗಿರುತ್ತೆ, ಮಧ್ಯಮ ರೀತಿಯಲ್ಲಿರುತ್ತೆ. ಅಂದರೆ ಅಷ್ಟು ತೀರಾ ಹಸಿವು ಅಂತಲೂ ಇಲ್ಲ, ತೀರಾ ಕಮ್ಮಿ ಅಂತಲೂ ಇಲ್ಲ, ತಿಂದಂಥ ಆಹಾರ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಳುವಷ್ಟು ಕೆಪಾಸಿಟಿ ಇರುತ್ತೆ. ಇನ್ನು ಕೆಲವರಿಗೆ ಸ್ವಲ್ಪ ಆಹಾರವೂ ಸಹಿತ ಚೆನ್ನಾಗಿ ಜೀರ್ಣ ಆಗೋದೇ ಇಲ್ಲ. ಸ್ವಲ್ಪ ಆಹಾರ ತಿಂದರೂ ಸಾಕು, ಜೀರ್ಣ ಆಗಿಲ್ಲ, ಇನ್ನೂ ಅಷ್ಟು ಹಸಿವೆ ಇಲ್ಲ ಅಂತಲೇ ಹೇಳ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಒಂದೊಂದು ಸತಿ ಹಸಿವೆ ಆಗತ್ತೆ, ಒಂದೊಂದು ಸತಿ ಹಸಿವೆ ಆಗೋದಿಲ್ಲ. ಈ ರೀತಿಯಾಗಿ ವೈಪರೀತ್ಯಗಳು ಕಂಡು ಬರ್ತಾ ಇರುತ್ತೆ. ಅಂದರೆ ಒಬ್ಬೊಬ್ಬ ವ್ಯಕ್ತಿಗಳಿಗೂ ಸಹಿತ ಹಸಿವಿನ ಶಕ್ತಿ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಕಂಡುಬರುತ್ತೆ. ಈಗ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸ್ತಿದ್ದಿತ್ತು ಅಂದರೆ ನಾನು ಕೆಲವರು ಊಟ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ನೋಡೋದಕ್ಕೆ ಸಣ್ಣಗೆ ಇರ್ತಾರೆ, ಸಣ್ಣಗಿದ್ದರೂ ಸಹಿತ ಚೆನ್ನಾಗಿ ಊಟ ಮಾಡ್ತಾರೆ. ಅಂದರೆ ಗಾತ್ರದ ಲೆಕ್ಕ ಬರೋದಿಲ್ಲ. ಹಸಿವಿನ ಶಕ್ತಿ ಲೆಕ್ಕ ಹಾಕೋದು ಹೇಗೆ ಅಂತಂದರೆ, ಅವರ ಹಸಿವಿನ ಶಕ್ತಿ ಅನ್ನುವಂಥದ್ದು ಅವರ ದೇಹದ ಸ್ವಭಾವ. ಅದು ದೇಹ ಉತ್ಪತ್ತಿ ಆಗುವ ಹೊತ್ತಿನಲ್ಲೇ ಹಸಿವಿನ ಶಕ್ತಿ ಅನ್ನುವಂಥದ್ದು ನಿರ್ಧಾರ ಆಗೋಗ್ಬಿಟ್ಟಿರತ್ತೆ. ಸೊ ಹಾಗಾಗಿ ಅವರು ಎಷ್ಟೇ ತೆಳ್ಳಗಾರು ಇರಲಿ, ದಪ್ಪಗಾರು ಇರಲಿ, ಆದರೆ ಹಸಿವಿನ ಶಕ್ತಿ ಅನ್ನುವಂಥದ್ದು ನಿರ್ಧಾರ ಆಗುವಂಥದ್ದು ಹುಟ್ಟುವ ಸಮಯದಲ್ಲಿ. ಅಂದರೆ ನಾವು ಸ್ವಾಭಾವಿಕವಾಗಿ ನಮ್ಮಲ್ಲಿ ಅದು ಅವತರಣೆ ತಾಳುವಂಥದ್ದು ನಾವು ಹುಟ್ಟುವಂತಹ ಸಮಯದಲ್ಲಿ ನಮ್ಮ ಹಸಿವಿನ ಶಕ್ತಿ ನಿರ್ಧಾರ ಆಗ್ತಾ ಬರುತ್ತೆ. ಆ ಹಸಿವಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನನಗೆ ಎಷ್ಟು ಹಸಿವಿನ ಶಕ್ತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಹಸಿವೆ ಎಷ್ಟಿದೆ ಅನ್ನೋದನ್ನು ತಿಳ್ಕೊಂಡು ನಾವು ಆಹಾರ ಸೇವನೆಯನ್ನು ಮಾಡಬೇಕು. ಸಹಜವಾಗಿ ತುಂಬ ವ್ಯಾಯಾಮ ಮಾಡುವಂಥವರು, ತುಂಬ ಶಾರೀರಿಕವಾಗಿ ಶ್ರಮವನ್ನು ಪಟ್ಟು ಕೆಲಸ ಮಾಡುವಂಥವರಿಗೆ ಹಸಿವಿನ ಶಕ್ತಿ ಜಾಸ್ತಿ ಇರುತ್ತೆ. ಅಂಥವರು ಸ್ವಲ್ಪ ಆಹಾರ ಚೆನ್ನಾಗಿ ಸೇವನೆ ಮಾಡೋದು ಒಳ್ಳೆಯದು. ಹಸಿವೆಗೆ ತಕ್ಕಂಗೆ ಕೆಲಸನೂ ಜಾಸ್ತಿ ಇರೋದ್ರಿಂದ, ಹಸಿವಿನ ಶಕ್ತಿ ಜಾಸ್ತಿ ಇರೋದ್ರಿಂದ ಅವರು ಆಹಾರ ಸೇವನೆಯನ್ನು ಚೆನ್ನಾಗಿ ಮಾಡಬೇಕಾಗತ್ತೆ. ಇನ್ನು ಕೆಲವರಿಗೆ ಸ್ವಾಭಾವಿಕವಾಗಿಯೇ ಹಸಿವಿನ ಕಮ್ಮಿ ಇದ್ದಂಥವರು, ಈಗ ಸ್ವಲ್ಪ ಪ್ರಮಾಣ ಸ್ವಲ್ಪ ಆಹಾರ ತಿಂದರೆ ಸಾಕು, ಈಗ ಒಂದು ಇಡ್ಲಿ ಎರಡು ಇಡ್ಲಿ ತಿಂದರೆ ಸಾಕು, ಹಸಿವೆ ಅವ್ರಿಗೆ ನೀಗ್ಬಿಡುತ್ತೆ, ಹೊಟ್ಟೆ ತುಂಬಿದಂಗೆ ಆಗ್ಬಿಡುತ್ತೆ, ಜೀರ್ಣ ಅಷ್ಟು ನನಗೆ ಸಾಕು ಇನ್ನೂ ಬೇಕು ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಅವರು ಅಷ್ಟೇ ಆಹಾರವನ್ನು ಸೇವನೆ ಮಾಡಬೇಕು. ಅವರ ಹಸಿವಿನ ಶಕ್ತಿಯನ್ನು ಅವ್ರು ಅರ್ಥ ಮಾಡಿಕೊಂಡು ಅಷ್ಟೇ ಆಹಾರವನ್ನು ಸೇವನೆ ಮಾಡ್ತಾ ಇತ್ತು ಅಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಚೆನ್ನಾಗಿ ಜೀರ್ಣ ಆಗುತ್ತೆ ಆಹಾರ. ಅದು ಜೀರ್ಣ ಆದಂಥ ಆಹಾರ ದೇಹಕ್ಕೆ ಪೋಷಕಾಂಶಗಳು ಚೆನ್ನಾಗಿ ಸಿಗುತ್ತೆ, ಆರೋಗ್ಯ ಲಭಿಸುತ್ತೆ. ನಮ್ಮ ಹಸಿವಿನ ಶಕ್ತಿಯನ್ನು ನಾವು ಕಾಪಾಡ್ಕೊಳ್ಳೋದು ಹೇಗೆ ಹಾಗಾದರೆ ನಾವು ಅಂತಂದರೆ, ನಮ್ಮ ಹಸಿವಿಗೆ ತಕ್ಕಷ್ಟು ಮಾತ್ರವೇ ನಾವು ಆಹಾರ ಸೇವನೆಯನ್ನು ಮಾಡಬೇಕು. ನಾವು ಸೇವಿಸುವಂಥ ಆಹಾರ ಶುಚಿಯಾಗಿರಬೇಕು, ರುಚಿಯಾಗಿರಬೇಕು, ಬಿಸಿಯಾಗಿರಬೇಕು, ಒಗ್ಗುವಂಥ ಆಹಾರ ಆಗಿರಬೇಕು. ಬಿಸಿಯ ಆಹಾರಕ್ಕೆ ಸ್ನಿಗ್ಧ ಪದಾರ್ಥವನ್ನು ಸೇರಿಸ್ಕೊಳ್ಬೇಕು. ಸ್ನಿಗ್ಧ ಪದಾರ್ಥ ಅಂದರೆ ಬೆಣ್ಣೆ, ತುಪ್ಪ, ಈ ಪದಾರ್ಥಗಳನ್ನು ಅಲ್ಪ ಪ್ರಮಾಣದಲ್ಲಿ ಬಿಸಿಯ ಆಹಾರ ಜೊತೆ ಸೇರಿಸ್ಕೊಂಡು ನಾವು ಆಹಾರ ಸೇವನೆಯನ್ನು ಮಾಡಬೇಕು. ಆಹಾರ ಸೇವನೆಗೆ ತಕ್ಕಂತೆ ನಮ್ಮ ವ್ಯಾಯಾಮ ಇರಬೇಕು, ಶಾರೀರಿಕ ಚಟುವಟಿಕೆ ಇರಬೇಕು.
ಇದ್ರ ಜೊತೆಗೆ ನಾವು ಆಹಾರ ಸೇವನೆ ಮಾಡುವಂಥ ಕ್ರಮ ಕ್ರಮಬದ್ಧವಾಗಿರಬೇಕು. ಅಂದರೆ ಆಹಾರ ಸೇವನೆ ಮಾಡಬೇಕಾಗಿದ್ದರೆ ಹೇಗೇಗೋ ಮಾಡುವಂಥದ್ದಲ್ಲ, ಬೇಗ ಬೇಗ ತಿನ್ನುವಂಥದ್ದು ಇರ್ಬೋದು, TV ನೋಡ್ತಾ ಸೇವನೆ ಮಾಡುವಂಥದ್ದಾಗಿರ್ಬೋದು, ಕೋಪ ತಾಪಗಳಿಂದ ಜಿಗುಪ್ಸೆಯಿಂದ ಬೇರೆಯವ್ರನ್ನ ದ್ವೇಷ ಮಾಡ್ತಾ ಆಹಾರ ಸೇವನೆ ಮಾಡುವಂಥದ್ದಾಗಿರಬಾರ್ದು. ತದೇಕ ಚಿತ್ತದಿಂದ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಒಂದು ರೀತಿಯ ಒಳ್ಳೆಯ ಭಾವನೆಯಿಂದ ನಾವು ಆಹಾರ ಸೇವನೆಯನ್ನು ಮಾಡಬೇಕು. ಸೊ ಈ ರೀತಿಯಾಗಿ ನಾವು ಆಹಾರ ಸೇವನೆಯನ್ನು ಮಾಡ್ತಾ ಇತ್ತು ಅಂದರೆ ನಮ್ಮ ಹಸಿವಿನ ಶಕ್ತಿ ಚೆನ್ನಾಗಿ ವೃದ್ಧಿ ಆಗ್ತಾ ಬರುತ್ತೆ, ಯಥಾಸ್ಥಿತಿಯಲ್ಲಿ ಅದು ಮೇಂಟೈನ್ ಆಗ್ತಾ ಬರುತ್ತೆ. ನಾವು ಸೇವಿಸುವಂಥ ಆಹಾರವನ್ನು ಚೆನ್ನಾಗಿ ಜೀರ್ಣ ಮಾಡಿಕೊಳ್ಳುವಷ್ಟು ಸಮರ್ಥ ಆಗ್ತಾ ಬರುತ್ತೆ. ಬೇರೆ ಕಾರಣಾಂತರದಿಂದ ಹಸಿವಿನ ಶಕ್ತಿ ಕಮ್ಮಿ ಆದಾಗ ಏನು ಮಾಡ್ಕೊಳ್ಳೋದು ಅಂತಂದರೆ, ಹಸಿವಿನ ಶಕ್ತಿ ಸ್ವಲ್ಪ ಕಮ್ಮಿ ಇದ್ದಾಗ, ಹಸಿವಿನ ಶಕ್ತಿ ಕಮ್ಮಿ ಇದ್ದರೆ ಅದಕ್ಕೆ ತಕ್ಕಂತೆ ನಾವು ಆಹಾರ ಸೇವನೆಯನ್ನು ಮಾಡಬೇಕು. ಲಘು ಆಹಾರವನ್ನು ಸೇವನೆ ಮಾಡಬೇಕು. ಲಘು ಆಹಾರದಲ್ಲಿ ವಿಶೇಷವಾಗಿರುವಂಥದ್ದು ಗಂಜಿ. ಗಂಜಿ ಸೇವನೆ ಅನ್ನುವಂಥದ್ದನ್ನು ತುಂಬ ಲಘುವಾಗಿ ಕಾಣಬಾರ್ದು. ಈ ಗಂಜಿ ಸೇವನೆಯೇ ಪರಮ ಔಷಧಿಯಾಗಿರುವಂಥದ್ದು. ಎಷ್ಟೋ ಕಾಯಿಲೆಗಳಿಗೆ ಗಂಜಿ ಸೇವನೆ ಮಾಡ್ತಾ ಇದ್ದರೆ ಕಾಯಿಲೆಗಳು ಗುಣ ಆಗ್ತಾ ಬರುತ್ತೆ. ವಿಶೇಷವಾಗಿ ಜ್ವರ. ಈ ಜ್ವರದಲ್ಲಿ ನಾವು ಇಡ್ಲಿ, ದೋಸೆ ಇವುಗಳನ್ನು ಹೆಚ್ಚಿಗೆ ಕೊಡೋ ಬದಲು ಸರಿಯಾಗಿ ಗಂಜಿಯನ್ನು ಪ್ರಿಪೇರ್ ಮಾಡಿ ಅದನ್ನು ತಕ್ಕ ಹಾಗೆ ತಗೊಳ್ತಾ ಇತ್ತು ಅಂದರೆ ಅಲ್ಲಿಗೆ ಜ್ವರ ಅರ್ಧ ಭಾಗ ಜ್ವರ ಅಲ್ಲೇ ಕಮ್ಮಿ ಆಗಿಬಿಡುತ್ತೆ. ಇನ್ನು ಕೆಲವೊಂದು ಉಪಚಾರ, ಔಷಧೋಪಚಾರ ಇದ್ದರೆ ಸಾಕು, ಜ್ವರ ಕಂಪ್ಲೀಟಾಗಿ ಗುಣ ಆಗ್ತಾ ಬರುತ್ತೆ. ಸೊ ಅಲ್ಲಿಗೆ ಹಸಿವಿನ ಶಕ್ತಿ ಚೆನ್ನಾಗಿ ವೃದ್ಧಿಯಾಗಿ ಜ್ವರ ಕಮ್ಮಿ ಆಗೋಕ್ಕೆ ಹೆಲ್ಪ್ ಆಗ್ತಾ ಬರುತ್ತೆ. ಅದೇ ರೀತಿಯಲ್ಲಿ ಹಸಿವಿನ ಶಕ್ತಿ ಕಮ್ಮಿ ಇದ್ದಾಗ ಆ ಕಮ್ಮಿ ಇರುವ ಹಸಿವಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕೋಸ್ಕರ ಗಂಜಿ ಸೇವನೆಯನ್ನು ಮಾಡಬೇಕಾಗತ್ತೆ. ರವೆ ಗಂಜಿ ಇರ್ಬೋದು, ಅಕ್ಕಿ ಗಂಜಿ ಇರ್ಬೋದು, ಅಕ್ಕಿಯಲ್ಲಿ ಅನ್ನ ತಯಾರು ಮಾಡಿ ಅದರಲ್ಲಿ ಗಂಜಿ ಮಾಡಿ ಸೇವನೆ ಮಾಡೋದಿರ್ಬೋದು. ಹೆಸರುಬೇಳೆ ಚೆನ್ನಾಗಿ ಹುರಿದು ಅದನ್ನು ಬೇಯಿಸಿ ಅದಕ್ಕೆ ಸ್ವಲ್ಪ ಕಾಳುಮೆಣಸು, ಜೀರಿಗೆ, ಉಪ್ಪು ಇವುಗಳನ್ನ ತಕ್ಕ ಮಟ್ಟಿಗೆ ಹಾಕಿ ಅದನ್ನು ಸೂಪ್ ಥರ ಸೇವನೆ ಮಾಡೋದ್ರಿಂದನೂ ಸಹಿತ ಹಸಿವಿನ ಶಕ್ತಿ ಹೆಚ್ಚಾಗ್ತಾ ಬರುತ್ತೆ. ಇದು ಕಮ್ಮಿ ಇರುವಂಥ ಹಸಿವಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವಂಥ ಒಂದು ವಿಧಾನ. ಹಸಿವೆಯೇ ಆಗೇ ಇಲ್ಲಪ್ಪ, ಹಸಿವೆನೇ ಇಲ್ಲ, ಹೊಟ್ಟೆ ತುಂಬ್ದಂಗೆ ಇದೆ, ಕಲ್ಲು ಕೂತಿದೆ ಅಂತ ಕೆಲವರು ಹೇಳ್ಬಿಡ್ತಾರೆ, ಹಸಿವೆನೇ ಆಗೋದಿಲ್ಲ ನನಗೆ ಅಂತ. ಸೊ ಫುಲ್ ಅಗ್ನಿಮಾಂದ್ಯ ಆಗ್ಬಿಟ್ಟಿರುತ್ತೆ. ಸೊ ಅಂಥ ಸ್ಥಿತಿಯಲ್ಲಿ ಏನು ಮಾಡಬೇಕು ಅಂದರೆ ಆಹಾರ ಸೇವನೆಯನ್ನು ಬಿಡಬೇಕು. ಸುಮ್ಮನೆ ಟೈಮ್ ಆಯಿತು ಅಂತ ಆಹಾರ ಸೇವನೆ ಮಾಡಬಾರ್ದು. ಆವಾಗ ಹಸಿವೆ ಇಲ್ಲ ಅಂತಂದರೆ ಆಹಾರವನ್ನು ಬಿಟ್ಟು ಆ ಆಹಾರದ ಸಮಯದಲ್ಲಿ ಬಿಸಿ ಬಿಸಿ ನೀರು, ಆ ನೀರಿಗೆ ಬೇಕಾದರೆ ಜೀರಿಗೆಯನ್ನು ಹಾಕಿ ನೀರನ್ನು ಕುದಿಸಿ ಆ ನೀರನ್ನು ಸೇವನೆ ಮಾಡ್ಬೋದು. ಜೀರಿಗೆ ಜೊತೆಗೆ ಸ್ವಲ್ಪ ಶುಂಠಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಸೇವನೆಯನ್ನು ಮಾಡುವಂಥದ್ದು. ಸೊ ಈ ರೀತಿ ನಮಗೆ ಹಸಿವೆನೇ ಇಲ್ಲದೆ ಇದ್ದಾಗ ಒಂದು ಲೋಟ ಜೀರಿಗೆ ಅಥವಾ ಶುಂಠಿ ಕಷಾಯವನ್ನು ಸೇವನೆ ಮಾಡಿಬಿಟ್ರೆ ನೆಕ್ಸ್ಟ್ ಊಟದ ಸಮಯಕ್ಕೆ ನಮಗೆ ಹೊಟ್ಟೆ ಹಗುರ ಆಗಿ ಹಸಿವೆ ಚೆನ್ನಾಗಿ ವೃದ್ಧಿ ಆಗ್ತಾ ಬರುತ್ತೆ. ಹಸಿವೆ ಚೆನ್ನಾಗಿ ಸ್ವಲ್ಪ ವೃದ್ಧಿ ಆಗ್ತಿದ್ದಂಗೆ, ಸ್ವಲ್ಪ ಹಸಿವೆ ಕೇಳ್ತಾ ಇದ್ದಂಗೆ ಸ್ವಲ್ಪ ಆಹಾರ ಸೇವನೆ, ಲಘು ಆಹಾರ ಅಂದರೆ ಈ ಗಂಜಿಗಳನ್ನ ಸೇವನೆ ಮಾಡ್ತಾ ಇತ್ತು ಅಂದರೆ ಹಸಿವಿನ ಶಕ್ತಿ ಇನ್ನೂ ಹೆಚ್ಚಾಗಿ ನಮ್ಮ ಹಸಿವಿನ ಶಕ್ತಿ ನಾರ್ಮಲ್ ಆಗ್ತಾ ಬರುತ್ತೆ.
ಸೊ ಹಾಗಾಗಿ ನಾವು ಹಸಿವೆ ಹಾಳಾಗಿದ್ದಾಗ ಊಟವನ್ನು ಬಿಟ್ಟು ಲಘು ಆಹಾರವನ್ನು ಸೇವನೆ ಮಾಡುವಂಥದ್ದು, ಈ ಶುಂಠಿ ಕಷಾಯ, ಜೀರಿ ಕಷಾಯನ ಸೇವನೆ ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ಹಸಿವಿನ ಶಕ್ತಿಯನ್ನು ನಾವು ಯಥಾಸ್ಥಿತಿಗೆ ತಗೊಂಡು ಬರಬಹುದು. ಈ ರೀತಿ ಮಾಡೋದ್ರಿಂದ ಮುಂದೆ ಬರಬಹುದಾದಂಥ ಕಾಯಿಲೆಗಳನ್ನು ಸಹಿತ ನಾವು ಅವಾಯ್ಡ್ ಮಾಡಬಹುದು. ಕೆಲವ್ರು ಏನು ಮಾಡ್ತಾರೆ, ಟೈಮ್ ಆಯಿತು ಅಂತ ಹೇಳಿ ಊಟ ಮಾಡಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಹೊರತು ಊಟ ಜೀರ್ಣ ಆಗತ್ತಾ ಇಲ್ವಾ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡಿರಲ್ಲ. ಹಸಿವೆನೇ ಆಗದೆ ಹೋದ್ರೂ ಟೈಮ್ ಆಯಿತು ಅಂತ ಊಟ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಬೆಳಗ್ಗೆ ಎದ್ದ ಕೂಡಲೇ ಈಗ 9 ಗಂಟೆ ತಿಂಡಿ ತಿನ್ನೋ ಸಮಯದಲ್ಲಿ ಹಸಿವೆ ಇಲ್ಲದೇ ಸುಮ್ಮನೆ ಊಟ ಮಾಡಿಬಿಡ್ತು ಅಂತಂದರೆ ಮಧ್ಯಾಹ್ನಕ್ಕೆ ಹಸಿವೆ ಆಗಲ್ಲ. ಮಧ್ಯಾಹ್ನಕ್ಕೆ ಹಸಿವೆ ಆಗದೇ ಇದ್ರೂ ಮತ್ತು ಮಧ್ಯಾಹ್ನ ಊಟ ಮಾಡಬೇಕಲ್ಲ ಅಂತ ಪುನಃ ಊಟ ಮಾಡಿಬಿಟ್ರೆ ಊಟ ಮಾಡಿದ್ದು ಬೆಳಗ್ಗೆ ತಿಂದಿರೋದು ಜೀರ್ಣ ಆಗಿರಲ್ಲ, ಈ ಮಧ್ಯಾಹ್ನ ತಿನ್ನೋದು ಜೀರ್ಣ ಆಗಲ್ಲ. ಸೊ ಹಾಗಾಗಿ ಏನಾಗುತ್ತೆ, ರಾತ್ರಿ ಊಟನೂ ಜೀರ್ಣ ಆಗಲ್ಲ, ರಾತ್ರಿ ಊಟಕ್ಕೆ ಹಸಿವೆನೇ ಆಗಿರಲ್ಲ. ಸೊ ಅವಾಗ ಮತ್ತೆ ಊಟ ಮಾಡ್ತಾ ಇತ್ತು ಅಂದರೆ ಮತ್ತೆ ಮತ್ತೆ ಹೊಟ್ಟೆ ಒಳಗಡೆ ಬೇಡದೇ ಇರೋ ಪದಾರ್ಥ ಶೇಖರಣೆ ಆಗ್ತಾ ಬರುತ್ತೆ. ಎಷ್ಟೇ ಪೌಷ್ಟಿಕಾಂಶ ಇರುವಂಥ ಆಹಾರವನ್ನು ನಾವು ಸೇವನೆ ಮಾಡಿದರೂ ಸಹಿತ ಆಹಾರ ಚೆನ್ನಾಗಿ ಜೀರ್ಣ ಆಗಿಲ್ಲ ಅಂದರೆ, ಜೀರ್ಣಿಸಿಕೊಳ್ಳುವಂಥ ಶಕ್ತಿ ಅಗ್ನಿ ನಮ್ಮಲ್ಲಿ ಇಲ್ಲ ಅಂತಂದರೆ ಆ ಆಹಾರ ಕೆಟ್ಟದಾಗ್ತಾ ಬರುತ್ತೆ, ಅಜೀರ್ಣ ಆಗ್ತಾ ಬರುತ್ತೆ. ಅದು ದೇಹಕ್ಕೆ ಬೇಡದೇ ಇರುವಂಥ ಪದಾರ್ಥ ಅಜೀರ್ಣ. ಆ ಅಜೀರ್ಣವೇ ನಮಗೆ ಕಾಯಿಲೆಗಳನ್ನು ಉತ್ಪತ್ತಿ ಮಾಡ್ತಾ ಬರುತ್ತೆ. ಹಾಗಾಗಿ ನಮ್ಮ ಹಸಿವಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಎಷ್ಟು ಹಸಿವೆ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆ ಹಸಿವಿನ ಶಕ್ತಿಗೆ ತಕ್ಕ ಹಾಗೆ ನಮ್ಮ ಆಹಾರ ಸೇವನೆಯನ್ನು ಮಾಡಬೇಕು. ಈ ರೀತಿ ನಾವು ಮಾಡಿದ್ದೇ ಆಯಿತು ಅಂದರೆ ನಮಗೆ ಆರೋಗ್ಯ ಖಂಡಿತ ಸಿಗತ್ತೆ ಮತ್ತು ಮುಂದೆ ಬರಬಹುದಾದಂತಹ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಸಹಿತ ನಾವು ತಡೆಗಟ್ಕೊಳ್ಬಹುದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಮೈತ್ರಿ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.